ಈಗಾಗಲೇ ಕರ್ಣ ಧಾರಾವಾಹಿ ಪ್ರತಿಯೊಬ್ಬರ ಮನಸ್ಸನ್ನ ಗೆದ್ದಿದೆ. ಸ್ಟಾರ್ಟ್ ಆಗಿ ಸುಮಾರು ಒಂದು ಮೂರ್ನಾಲ್ಕು ದಿವಸಗಳಾಗಿದೆ ಅಷ್ಟೇ. ಜನರಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ನಿಂದ ನೋಡ್ತಾ ಇದ್ದಾರೆ. ಭವ್ಯ ಅವರು ನಿಧಿ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇನ್ನ ಭವ್ಯ ಅವರ ಅಕ್ಕ ಆಗಿ ನಮ್ರತ ಅವರು ಕಾಣಿಸ್ಕೋತಾ ಇದ್ದಾರೆ. Kiran raj ಅವರು ಅದ್ಭುತವಾದಂತಹ ಕರ್ಣ ಪಾತ್ರವನ್ನ ಮಾಡಿದ್ದಾರೆ. ಸೊ ಇದರಲ್ಲಿ ಪ್ರಪೋಸ್ ಮಾಡಬೇಕು ಅಂತ ಭವ್ಯ ಅವರು ಕೂಡ ಮುಂದಾಗೋತಿದ್ದಾರೆ. ಜೊತೆಗೆ ತಾವು ಅದ್ ಅವರನ್ನೇ ಮದ್ವೆಗ್ಬೇಕು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ನೆರವೇರುತ್ತಾ? ಮುಂದೆ ಯಾವೆಲ್ಲ ಟ್ವಿಸ್ಟ್ಗಳು ಮತ್ತೆ ಅಗ್ರಿಮೆಂಟ್ಗೂ ಕೂಡ ಸೈನ್ ಹಾಕ್ಬಿಟ್ಟಿರ್ತಾನೆ, ತನ್ನ ಮ್ಯಾರೇಜ್ ಆಗೋದಿಲ್ಲ ಅಂತ. ಆದ ಕಾರಣ ನಾಗಾಭರಣ ಅವರು ಒಂದು ತಂದೆಯ ಪಾತ್ರ, ಬಟ್ ನಾನು ತಂದೆ ಅಲ್ಲ, ತಿಪ್ಪೆಯಲ್ಲಿ ಸಿಕ್ಕಿರುವಂತ ಸಿಕ್ಕಿರುವಂತವನು ನೀನು, ನಿನ್ನನ್ನ ನಮ್ಮ ತಂದೆ ಕರ್ಕೊಂಡ್ಬಂದು ಸಾಕಿದ್ದಾರೆ ಅಷ್ಟೇ, ಅದ್ ಬಿಟ್ರೆ ಬೇರೇನೂ ಕೂಡ ಇಲ್ಲ. ನನ್ನ ಸ್ವಂತ ಮಗ ಇದ್ದಾರೆ, ನನ್ನ ಸ್ವಂತ ಮಗನೇ ಗ್ರೇಟ್, ನೀನು ನನ್ನ ಮಗ ಅಲ್ಲ ಅಂತ ಕೂಡ ಹೇಳ್ತಾರೆ. ಬಟ್ ಅಪ್ಪ ಅಂತಾನೆ ಹೇಳ್ಕೊಂಡು ಬೆಳೆದಿದ್ದಾರೆ. ತುಂಬಾನೇ ಅಸೂಯೆ ಮತ್ತೆ ಎಲ್ಲವೂ ಕೂಡ ಇರುತ್ತೆ Kiran raj ಅವರನ್ನ ಕಂಡ್ರೆ ಅವರ ಕುಟುಂಬಕ್ಕೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ Kiran raj ಅದಕ್ಕೆಲ್ಲ ಬೇಸರ ಮಾಡ್ಕೊಳ್ಳೋದಿಲ್ಲ. ನಿಜವಾಗ್ಲೂ ಕೂಡ ಒಂದು ಮ್ಯಾರೇಜ್ ಅದೇ ಶುರುವಾಗುತ್ತಾ? ಭವ್ಯ ಮತ್ತೆ Kiran raj ತುಂಬಾ ಚೆನ್ನಾಗಿ ನಡೆಸ್ತಾ ಇದಾರಲ್ಲ, ನಿಧಿ ಮತ್ತೆ ಕರ್ಣನ ಒಂದು ಮ್ಯಾರೇಜ್ ನಡೆಯುತ್ತಾ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕು.